Hello friends, welcome welcome back to my YouTube channel. ಸಮಾಜ ಕಲ್ಯಾಣ ಇಲಾಖೆಯಿಂದ ಫ್ರೀಯಾಗಿ ಕೋಚಿಂಗ್, ಅದು ಯು ಪಿ ಎಸ್ ಸಿದು Degree ಜೊತೆನ ಕೋಚಿಂಗ್ನ ತಗೋ ಒಂದು ಅವಕಾಶ ಸಿಗತ್ತದ ನೂರ ಐವತ್ತು ವಿದ್ಯಾರ್ಥಿಗಳಿಗೆ ಈ ಒಂದು ಸಲ. ಆ್ಯಕ್ಚುಲಿ ಇದೊಂದು ಒಳ್ಳೆ ಇನಿಷಿಯೇಟಿವ್ ಅಂತ ಹೇಳ್ಬೋದು. ಯಾಕಂದ್ರೆ ಮೊದಲೆಲ್ಲ Degree ಆದಮೇಲೆಲ್ಲ U P S C free ಒಂದು ಕೋಚಿಂಗ್ ಸಿಗ್ತಿತ್ತು. ಬಟ್ Degree ಜೊತೆ ಜೊತೆನ ಕೋಚಿಂಗ್ನ ತಗೊಳ್ಳೋ ಒಂದು ಅವಕಾಶ ಇವಾಗ ವಿದ್ಯಾರ್ಥಿಗಳಿಗೆ ಸಿಗಾತದ, ಫ್ರೀ ಆದಂಥ ಒಂದು ಕೋಚಿಂಗ. ಸೊ ಆ ಒಂದು ನೋಟಿಫಿಕೇಷನ್ ಬಗ್ಗೆ ನಾವು ಈ ಒಂದು ವಿಡಿಯೋ ಒಳಗೆ ಡಿಸ್ಕಷನ್ನ ಮಾಡ್ಕೊತ ಹೋಗೋಣ. ಇದೇ ವರ್ಷದಿಂದ ಫಸ್ಟ್ ಟೈಮ್ ಈ ಒಂದು ಫೆಸಿಲಿಟಿ ಸ್ಟಾರ್ಟ್ ಆಗೈತಿ. ಇನಿಷಿಯಲ್ ಟೈಮ್ ಒಳಗೆ ಅಂದರೆ ಈಗ ಈ ವರ್ಷ ಧಾರವಾಡ ಮತ್ತು ಬೆಂಗಳೂರೊಳಗೆ ಕೇಂದ್ರ ಒಳಗೆ ಅಷ್ಟೇ ನೀವು ಕೋಚಿಂಗ್ನ ತೊಗೋಬಹುದು. ಮೇ ಬಿ ಇನ್ ಫ್ಯೂಚರ್ ಒಳಗೆ ಇನ್ನೊಂದಷ್ಟು ಸಿಟಿ ಒಳಗೂ ಕೋಚಿಂಗ್ನ ಕೊಡೋ ಒಂದು ಫೆಸಿಲಿಟಿ ಬರ್ತೈತೆ ಅನ್ಕೋತೇನೆ. Then ಯಾವ್ಯಾವ Degree ಒಂದು ವಿದ್ಯಾರ್ಥಿಗಳು ಎಲಿಜಿಬಲ್ ಇರ್ತಾರಂದ್ರೆ B A, B S C and B Com degree. So degree ಜೊತೆನ ನೀವು ಇವಾಗ ಯು ಪಿ ಎಸ್ ಸಿ ಒಂದು ಕೋಚಿಂಗ್ನ ತೊಗೋಬಹುದು. ಸೊ Degree ಜೊತೆನ ನೀವು ಕೋಚಿಂಗ್ ತೊಗೊಂಡ್ರಿ ಅಂದರೆ ನಿಮ್ದು ಭಾಳಷ್ಟು ಟೈಮ್ ಸೇವ್ ಆಗ್ತೈತಿ, ಆರಾಮಾಗಿ ನಿಮ್ದೊಂದು ಪ್ರಿಪ್ರೇಷನ್ ಆಗ್ತೈತಿ. ಕೋಚಿಂಗ್ ತೊಗೊಂಡ ನೀವು ಕಡಿಮೆ ಅವಧಿ ಒಳಗೆ ಒಂದು ಆಫೀಸರ್ ಆಗ್ಬೋದು.
ಒಂದು.
ಬೆನಿಫಿಟ್ನ ತೊಗೊಳ್ರಿ ಎಲ್ಲ ವಿದ್ಯಾರ್ಥಿಗಳು. ಸೊ ಈ ಒಂದು ನೋಟಿಫಿಕೇಷನ್ ಬಗ್ಗೆ ನಾವು ನೋಡ್ಕೊಂತ ಹೋಗೋಣ. ಎರಡು ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿಗೆ ಸಮಾಜ ಕಲ್ಯಾಣ ಇಲಾಖೆಯ ಪರೀಕ್ಷಾ ಪೂರ್ವ ತರಬೇತಿ ಕೇಂದ್ರದ ಮೂಲಕ ಪರಿಶಿಷ್ಟ ಜಾತಿ, ಪರಿಶಿಷ್ಟ ಪಂಗಡಗಳ ಅಭ್ಯರ್ಥಿಗಳಿಗೆ ಊಟ ವಸತಿಯೊಂದಿಗೆ ಯು ಪಿ ಎಸ್ ಸಿ ಸಂಯೋಜಿತ ಪದವಿ ತರಬೇತಿ ನೀಡುವ ಕುರಿತು. ಸೊ ಎಸ್ ಸಿ ಮತ್ತು ಎಸ್ ಟಿ ಕೆಟಗರಿ ವಿದ್ಯಾರ್ಥಿಗಳಿಗೆ ಮಾತ್ರ ಹಾಕಲಿಕ್ಕೆ ಅವಕಾಶ ಅದ ಈ ಒಂದು ಅಪ್ಲಿಕೇಶನ್ನ. I hope in future ಒಳಗೆ ಒ ಬಿ ಸಿ ಆಗಿರ್ಬೋದು, ಇತರ ಬಡ ವಿದ್ಯಾರ್ಥಿಗಳಿಗೂ ಇದ ಒಂದು ಫೆಸಿಲಿಟಿ ಸಿಕ್ಕಿತಂದ್ರೆ ಎಲ್ಲರಿಗೂ ಹೆಲ್ಪ್ ಆಗ್ತೈತಿ. ಯಾಕಂದ್ರೆ Degree ಜೊತೆ ಕೋಚಿಂಗ್ ಸಿಕ್ಕೈತಂತಂದ್ರೆ ಭಾಳ ಹೆಲ್ಪ್ ಆಗ್ತದೆ ವಿದ್ಯಾರ್ಥಿಗಳಿಗೆ. ಸೊ ಇದ್ರ ಬಗ್ಗೆ ಒಂದಷ್ಟು ಕಾಮನ್ ಪಾಯಿಂಟ್ಸ್ನ ನಾವು ನೋಡ್ಕೊಂತ ಹೋಗೋಣ. ದ್ವಿತೀಯ ಪಿ ಯು ಸಿಯಲ್ಲಿ ಉತ್ತೀರ್ಣರಾದ ವಿದ್ಯಾರ್ಥಿಗಳು B A, B Com, B S C ಪದವಿ ಅಧ್ಯಯನದೊಂದಿಗೆ ಯು ಪಿ ಎಸ್ ಸಿ ಸಂಯೋಜಿತ ಪದವಿ ಕಾರ್ಯಕ್ರಮದ ಉದ್ದೇಶವಾಗಿದೆ. ಸಂಯೋಜಿತ ಪದವಿಯು ವಸತಿಯುತ ಕಾರ್ಯಕ್ರಮವಾಗಿರುವುದರಿಂದ ಊಟ ವಸತಿಯೊಂದಿಗೆ ಉತ್ತಮ ಗುಣಮಟ್ಟದ ಶಿಕ್ಷಣ ನೀಡಲಾಗುವುದು. ಸೊ ಕನಿಷ್ಠ ಹದಿನೇಳು ವರ್ಷ ಆಗಿರಬೇಕು B A, B Com, B S C ಪದವಿ. ಆ್ಯಂಡ್ then ಅಭ್ಯರ್ಥಿಯ ಸಾಮಾನ್ಯ ಅರ್ಹತೆಗಳು ಯಾವ್ಯಾವಂದ್ರೆ ಕರ್ನಾಟಕ ರಾಜ್ಯದ ನಿವಾಸಿಯಾಗಿರಬೇಕು. ಆ್ಯಂಡ್ ಅರ್ಜಿ ಸಲ್ಲಿಸುವ ಕೊನೆಯ ದಿನಾಂಕದೊಳಗಾಗಿ ನಿಗದಿತ ನಮೂನೆಯಲ್ಲಿ ಜಾತಿ ಮತ್ತು ಆದಾಯ ಪ್ರಮಾಣ ಪತ್ರ ಪಡೆದಿರಬೇಕು, ಇನ್ಕಮ್ ಆ್ಯಂಡ್ ಕ್ಯಾಸ್ಟ್ ಸರ್ಟಿಫಿಕೇಟ್. ದೈಹಿಕ ಅಂಗವಿಕಲ ಮೀಸಲಾತಿಯಡಿ ಅರ್ಜಿ ಸಲ್ಲಿಸುವ ಅಭ್ಯರ್ಥಿ ನಿಗದಿತ ಪ್ರಾಧಿಕಾರದಿಂದ ನಿಗದಿಪಡಿಸಲಾದ ಕೊನೆಯ ದಿನಾಂಕದೊಳಗೆ ಅಂಗವಿಕಲ ಪ್ರಮಾಣಪತ್ರ ಪಡೆದಿರಬೇಕು. ಆ್ಯಂಡ್ ದ್ವಿತೀಯ ಪಿ ಯು ಸಿಯಲ್ಲಿ ಉತ್ತೀರ್ಣರಾಗಿರಬೇಕು. In case P U C ಒಳಗೆ ನೀವು ಫೇಲ್ ಆಗಿದ್ರಿ ಅಂದ್ರೆ ನಿಮಗೆ ಅಪ್ಲಿಕೇಶನ್ ಹಾಕಕ್ಕೆ ಆಗಂಗಿಲ್ಲ. ಸೊ ಪಿ ಯು ಸಿ ನೀವು ಪಾಸ್ ಆಗಿರಬೇಕು. ಆ್ಯಂಡ್ ವಾರ್ಷಿಕ ಆದಾಯ ನಿಮ್ದು ಎಲ್ಲ ಮೂಲಗಳಿಂದ ಐದು ಲಕ್ಷ ಮೀರಿರಬಾರ್ದು. ಅಂತಹ ವಿದ್ಯಾರ್ಥಿಗಳಷ್ಟ ಅಪ್ಲಿಕೇಶನ್ ಹಾಕಲಿಕ್ಕೆ ಎಲಿಜಿಬಲ್ ಇರ್ತಾರೆ. ದ್ವಿತೀಯ ಪಿ ಯು ಸಿಯಲ್ಲಿ ಪಡೆದಿರುವ ಅಂಕಗಳ ಆಧಾರದ ಮೇಲೆ ಆಯ್ಕೆ ಮಾಡಲಾಗುವುದು. ಸೊ ಇಲ್ಲೇ ಎಂಟ್ರೆನ್ಸ್ ಎಕ್ಸಾಮ್ ಇರಂಗಿಲ್ಲ, ಸೀದಾ ಪಿ ಯು ಸಿ ಮೇಲೆ ನೀವೇನು ಅಂಕ ತೊಗೊಂಡಿರ್ತೀರಲ್ಲ ಅದರ ಆಧಾರದ ಮೇಲೆ ನಿಮ್ಮೊಂದು ಸೆಲೆಕ್ಷನ್ ಆಗ್ತೈತಿ. ಹೀಗಾಗಿ ಹೆಚ್ಚು ಮಾರ್ಕ್ಸ್ ತೊಗೊಂಡಂಥ ವಿದ್ಯಾರ್ಥಿಗಳಿಗೆ ಫಸ್ಟ್ ಪ್ರಿಫರೆನ್ಸ್ ಇರ್ತೈತಿ. ಇನ್ನು ನೀವು W W W dot P E T C dot K R dot N I C dot in ಈ ಒಂದು ವೆಬ್ಸೈಟ್ಗೆ ವಿಸಿಟ್ ಕೊಟ್ಟರೆ ನೀವು ಅಲ್ಲಿ ಅಪ್ಲಿಕೇಶನ್ನ ಹಾಕ್ಬೋದು. ಲಾಸ್ಟ್ ಡೇಟ್ ಅಪ್ಲಿಕೇಶನ್ ಹಾಕಲಿಕ್ಕೆ ಕೊನೆಯ ದಿನಾಂಕ ಮೂವತ್ತೊಂದು ಏಳು ಎರಡು ಸಾವಿರದ ಇಪ್ಪತ್ತ್ನಾಲ್ಕು, ಜುಲೈ ಮೂವತ್ತೊಂದು. ಸೊ ಕಡಿಮೆ ದಿನ ಐತಿ. ಹೀಗಾಗಿ ಯಾರ್ಯಾರು ಎಲಿಜಿಬಲ್ ಅದೀರಿ ಚೆಕ್ ಮಾಡ್ಕೊಂಡು ಕಸ ಈ ಒಂದು ಅವಕಾಶದ ಒಂದು ಸದುಪಯೋಗನ ಪಡಿಸ್ಕೊಳ್ರಿ. ಡೆಫಿನೆಟ್ಲಿ ಯೂಸ್ಫುಲ್ ಅಂತೂ ಆಗೇ ಆಗ್ತೈತಿ. I hope ಈ ಒಂದು ಇನ್ಫಾರ್ಮೇಷನ್ ನಿಮ್ಗೆ ಯೂಸ್ಫುಲ್ ಆಗೈತೆ ಅನ್ಕೋತೇನೆ. ನೆಕ್ಸ್ಟ್ ವಿಡಿಯೋಗೆ ಸಿಗೋಣ. Thank you.